ನಮಸ್ತೆ ವೀಕ್ಷಕರೇ, ಶಾಲಾ ವಾಹನ ಉರುಳಿ ಬಿದ್ದು 20 ಮಕ್ಕಳಿಗೆ ಗಾಯ, ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾದ ಮಕ್ಕಳು. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ಲು ಗ್ರಾಮದ ರಾಮಯ್ಯ ಶಾಲೆಗೆ ಸೇರಿದ ಶಾಲಾ ವಾಹನ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬರುತ್ತಿರುವ ಹೊತ್ತಿನಲ್ಲಿ ಈ ದುರ್ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಮ್ಯಾಕಲಹಳ್ಳಿ ಸೀತಪಲ್ಲಿ ಮಾರ್ಗ ಮಧ್ಯೆ ಎದುರಿಗೆ ಬಂದ ವಾಹನವನ್ನು ತಪ್ಪಿಸಲು ಹೋಗಿ ಶಾಲಾ ವಾಹನ ಪಲ್ಟಿಯಾಗಿದೆ. ವಾಹನ ಹಳ್ಳಕ್ಕೆ ಬೀಳುತ್ತಿದ್ದಂತೆ ಬಸ್ಸಿನಲ್ಲಿದ್ದ 20 ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈ ಘಟನೆ ನಡೆಯುತ್ತಿದ್ದಂತೆ ಗುಡಿಬಂಡೆ ಪಟ್ಟಣದ ಆಸ್ಪತ್ರೆಯ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ತಿಳಿಸಿದರೂ ಆಪತ್ತಿನ ಕಾಲಕ್ಕೆ ಬರದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಸ್ಥಳದಲ್ಲಿದ್ದ ಸಾರ್ವಜನಿಕರು ದೂರಿದ್ದಾರೆ. ವಿದ್ಯಾರ್ಥಿಗಳ ನೆರವಿಗೆ ಧಾವಿಸಿದ ಸಾರ್ವಜನಿಕರು ತಮ್ಮ ತಮ್ಮ ವಾಹನಗಳಲ್ಲಿ ಮಕ್ಕಳನ್ನು ಸರ್ಕಾರಿ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಹಳ್ಳಕ್ಕೆ ಬಿದ್ದ ಶಾಲಾ ವಾಹನವನ್ನು ಜೆಸಿಬಿ ಸಹಾಯದಿಂದ ಮೇಲಕ್ಕೆ ತರಲಾಯಿತು. ಶಾಲಾ ವಾಹನ ಪಲ್ಟಿಯಾದ ಘಟನೆ ನೋಡಿದ ಸ್ಥಳೀಯ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಮಕ್ಕಳನ್ನು ವಾಹನದಿಂದ ಹೊರತೆಗೆದು ಆಸ್ಪತ್ರೆಗೆ ಸಾಗಿಸಲು ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಘಟನೆ ತಿಳಿದ ಕೂಡಲೇ ಎಂ ರಾಮಯ್ಯ ಶಾಲೆಯ ಮುಖ್ಯೋಪಾಧ್ಯಾಯ ಸ್ಥಳಕ್ಕೆ ಆಗಮಿಸಿ ಘಟನೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಈ ವೇಳೆ ಮಾಧ್ಯಮದವರು ಮಾತನಾಡಿಸಲು ಪ್ರಯತ್ನಿಸಿದರೂ ಯಾವುದೇ ಪ್ರತಿಕ್ರಿಯೆ ನೀಡದೆ ನುಣಿಸಿಕೊಂಡಿದ್ದಾರೆ. ಜಿಲ್ಲೆಯ ನೂರಾರು ಸಂಖ್ಯೆಯಲ್ಲಿರುವ ಶಾಲಾ ವಾಹನಗಳು ಸಾರಿಗೆ ನಿಯಮಗಳನ್ನು ಮೀರಿ ಮಕ್ಕಳನ್ನು ಸುರಕ್ಷಿತವಲ್ಲದ ರೀತಿಯಲ್ಲಿ ಕರೆದುಕೊಂಡು ಹೋಗುತ್ತಿರುವ ಬಗ್ಗೆ ಸಾಕಷ್ಟು ಸಾರ್ವಜನಿಕರು ದೂರಿದ್ದರು.
ಹಾಂ,
ಕುಂಟಲ್ಲಿಂದ ಇಲ್ಲಿ ಬಂದು ಅಲ್ಲಿ ಹಚ್ಕೊಂಡು ಇಲ್ಲಿ ಹುಲ್ಲು ಏನು ಆಟ ಬಂತು.
ಯಾವ್ದು ಆಟೋ ಬಂತು?
ಇದು ಸ್ಪೈಡರ್ ಆಟ ಬಂತು. ಆಮೇಲೆ ಸ್ಪೈಡರ್ ಹುಲ್ಲು ಬಂತು.
ಹಾಂ, ಸ್ಪ್ಲೆಂಡರು. ಹಾಂ ಹಾಂ ಹಾಂ,
ಆಮೇಲೆ ಆ ಗಾಡಿ ಈ ಕಡೆಯಿಂದ ಬಂದ್ಬಿಟ್ಟು ಅಣ್ಣ ಬಟ್ಟೆ ಎತ್ಕೊಳಕ್ ಹೋಗಿ ಆ ಕಡೆ ಬಿದ್ಬಿಟ್ಟು ಬಿದ್ದೋಗ್ಬಿಟ್ಟು.
ಎಷ್ಟು ಜನ ಇದ್ರು ಮಕ್ಕಳು?
ಒಂದ್ 20 ಜನ ಇದ್ರು.
ಇಲ್ವಾ?
ಏನು
ಹಾಸ್ಪಿಟ್ಲ್ಗೆ ಬಂದಿತ್ತಾ?
ಆಂಬುಲೆನ್ಸ್ ಏನು ಬಂದಿಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ರು ಹಾಸ್ಪಿಟ್ಲಿಗೆ.
ಹಾಸ್ಪಿಟ್ಲ್ಗೆ ಆಂಬ್ಯುಲೆನ್ಸ್ ಬಂದಿತ್ತಾ?
ಆಂಬುಲೆನ್ಸ್ ಬಂದಿಲ್ಲ, ಹಂಗೆ ಇದು ಬಸ್ಸಲ್ಲಿ ಕರ್ಕೊಂಡು.
ಹಾಂ.
ಯಾವುದಕ್ಕೂ ಕೇರ್ ಮಾಡದ ಖಾಸಗಿ ಶಾಲಾ ಸಂಸ್ಥೆಗಳು ಮತ್ತು ಬಸ್ ಚಾಲಕರು ಅತಿ ವೇಗವಾಗಿ ಶಾಲಾ ವಾಹನವನ್ನು ಚಲಾಯಿಸುವುದೇ ಇಂತಹ ದುರ್ಘಟನೆಗಳಿಗೆ ಕಾರಣ ಎಂಬುದು ಪ್ರಜ್ಞಾವಂತರ ಆರೋಪವಾಗಿದೆ. ಈ ಸಂಬಂಧ ಗುಡಿಬಂಡೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲೆಯಾಗಿದೆ.